ಸ್ನೇಹಿತರೆ,
Tumakur ಜಿಲ್ಲೆ Sira ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತಹ ತಾವರೆಕೆರೆ ಟು ಮರ್ದಕ್ಕನಹಳ್ಳಿ ಜೊತೆಗೆ ಸುಮಾರು 15ಕ್ಕೂ ಹೆಚ್ಚು ಹಳ್ಳಿಗಳಿಗೆ ತಲುಪುವ ದಾರಿಯುದ್ದಕ್ಕೂ ಗುಂಡಿಗಳು ಬಿದ್ದು ಹಾಳಾಗಿದೆ.
ಅವರೇ ಸ್ವತಃ ಗುದ್ಲಿ ಹಿಡ್ಕೊಂಡು ಮುಚ್ಚುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಶ್ಲಾಘನೆ
ಈ ಮಾರ್ಗದಲ್ಲಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ವಯಸ್ಕರು, ರೋಗಿಗಳು ಸಂಚರಿಸುವ ಸಂದರ್ಭದಲ್ಲಿ ಹಲವಾರು ತುರ್ತು ಘಟನೆಗಳು, ಅಪಘಾತಗಳು ಸಂಭವಿಸಿವೆ.
ಓಡಾಡ್ತಿರುವಂಥ ಸಾರ್ವಜನಿಕರು ಕೂಡ ಪ್ರಶಂಸೆ
ಇದನ್ನು ಪರಿಗಣಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ Sira ತಾಲೂಕು ಪದಾಧಿಕಾರಿಗಳ ವತಿಯಿಂದ ಗುಂಡಿಬಿದ್ದ ರಸ್ತೆಯನ್ನು ಸದ್ಯಕ್ಕೆ ಮುಚ್ಚಲಾಯಿತು.
ಕೋರಿದ್ದಾರೆ. ಈ ಕಾರ್ಯ ಹೀಗೆ ಹೆಚ್ಚು ಮುಂದುವರಿಯಲಿ ಅಂತ ಒಳ್ಳೊಳ್ಳೆ ಕಾರ್ಯ
ಮುಂದಿನ ದಿನಗಳಲ್ಲಿ ಈ ರಸ್ತೆಗಳ ವ್ಯವಸ್ಥೆ ಸರಿ ಮಾಡದಿದ್ರೆ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಸಂಘಟಕರು ಉತ್ತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಯುವರಕ್ಷಣಾ ವೇದಿಕೆ Sira ತಾಲೂಕಿನ ಉಪಾಧ್ಯಕ್ಷರಾದ ತಿಮ್ಮರಾಜು, ಕಾರ್ಯದರ್ಶಿಯಾದ ಮಂಜು, ಪದಾಧಿಕಾರಿಗಳಾದ ಪವನ್, ತೇಜು, ಬಾಲಾಜಿ, ನವೀನ್ ಹಾಗೂ ಸಂಘಟನೆ ಕಾರ್ಯಕರ್ತರು ಹಾಜರಿದ್ದರು.
ಸ್ನೇಹಿತರೆ ನೋಡಿ, ಯುವ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ರಸ್ತೆ ಕಾರ್ಯ ಮಾಡ್ತಿದ್ದಾರೆ. ಯಾಕೆಂದ್ರೆ ಸರ್ಕಾರಕ್ಕೆ ಈ ರೋಡ್ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ನಮ್ಮ ಯುವ ರಕ್ಷಣಾ ವೇದಿಕೆ ವತಿಯಿಂದ.
ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಇಲ್ಲಿ ಸುಮಾರು
ಸುಮಾರು ಜನ ವೆಹಿಕಲ್ ಬಿದ್ದಾವೆ.
ಶಾಲಾ ವಾಹನಗಳು, ಸುಮಾರು ಒಂದು 5 ಶಾಲಾ ವಾಹನಗಳು ಓಡಾಡ್ತಾ ಇದಾವೆ ಇಲ್ಲಿ ಸಾರ್ವಜನಿಕರು. ಮತ್ತು ಇಲ್ಲಿ ಬಂಡೆ ಹೋಗ್ತಕ್ಕಂಥ ಭಾರಿ ವಾಹನಗಳು ಸಹ ಚಲಾವಣೆ ಆಗೋದ್ರಿಂದ ಈ ಒಂದು ರಸ್ತೆ ತುಂಬ ಖರಾಬಾಗಿ ಹೋಗಿದೆ. ದಯವಿಟ್ಟು ಇದನ್ನು ಈ ಒಂದು ರಸ್ತೆ ನಿರ್ವಹಣೆ ಕಾರ್ಯವನ್ನು ನೆರವೇರಿಸ್ಕೊಡ್ಬೇಕಂತ ಒಂದು ಮುಖ್ಯ ಕಾರ್ಯವಾಹಿನಿಯವರಿಗೆ ನಾವು ಕೇಳ್ಕೊತಾ ಇದ್ದೀವಿ.
ರಸ್ತೆ ಮಾಡಿಸ್ಕೊಡ್ಬೇಕು.
ಅನ್ಮಳ ಇಂದು ಏನಿವತ್ತು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ತಾವರೆಕೆರೆ ಟು ಮದಕ್ನಹಳ್ಳಿ ರೋಡು ಪೂರ್ತಿ ದುರ್ವ್ಯವಸ್ಥೆ ಇದ್ದಿತ್ತು. ಅದೆಷ್ಟೋ ಜನ ನೈಟ್ ಟೈಮಲ್ಲಿ ಗಾಡಿಗಳಲ್ಲಿ ಬಿದ್ದಿದ್ದಾರೆ, ಅದೆಷ್ಟೋ ಇದಾಗಿದೆ. ಇಲ್ಲೇ ಮುಂದಗಡೆ ಬೇಜಾನ್ ಸ್ಕೂಲ್ಗಳು ಇದ್ದಾವೆ. ಸಣ್ಣ ಮಕ್ಕಳು ಶನಿ ಶನಿವಾರ ಸ್ಕೂಲ್ಗೆ ಹೋಗೋಕ್ಕೂ ಭಾಳ ಹಿಂಸೆ. ವೈಟ್ ಡ್ರೆಸ್ಸಲ್ಲಿ ಹೋಗೋದಂತೂ ಭಾಳ ಈ ರೋಡಲ್ಲಿ ಹೇಳ್ಬಾರ್ದು, ಮದಕ್ನಹಳ್ಳಿ ರೋಡಲ್ಲಿ. ಇದು ಅಂತೂ ಇವತ್ತು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಇವತ್ತು ಆ ಗುಂಡಿಗಳನ್ನ ಮುಚ್ಚೋ ವ್ಯವಸ್ಥೆ ಮಾಡಿದ್ದೀವಿ. ಇದು ಬಟ್ ತಾತ್ಕಾಲಿಕ ಅಷ್ಟೇ. ಇದು ಹೆಂಗೆ ಅಂದರೆ ಮಳೆ ಬಂತು ಅಂದರೆ ರೋಡ್ ಪೂರ್ತಿ ದುರ್ವ್ಯವಸ್ಥೆ ಎದ್ದೋಗುತ್ತೆ ಈ ಮಣ್ಣಲ್ಲಿ. ತಾತ್ಕಾಲಿಕವಾಗಿ ಮಣ್ಣು ಅಳಿಸಿದ್ದೀವಿ ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ. ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದೊಂದೇ, ಆದಷ್ಟು ಬೇಗ ಈ ತಾವರೆಕೆರೆ ಟು ಮದಕ್ನಹಳ್ಳಿ ರೋಡ್ ಏನಿದೆಯೋ ದಯವಿಟ್ಟು ಆದಷ್ಟು ಬೇಗ ನಮ್ಮ ಮನವಿ ಕೂಡ ಕೊಡ್ತೀವಿ, ದಯವಿಟ್ಟು ಆದಷ್ಟು ಬೇಗ ಈ ರೋಡನ್ನು ರೆಡಿ ಮಾಡಿಕೊಡ್ಬೇಕಾಗಿ ಕೇಳ್ಕೊತೀವಿ. ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಒಂದು ಲೆಟ್ರೇಟು ಕೂಡ ಕೊಡ್ತೀವಿ. ಆದಷ್ಟು ಬೇಗ ಈ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊತೀನಿ.